ನಮಸ್ಕಾರ ಸ್ನೇಹಿತರೆ, ಮಳೆಗಾಲ ಪ್ರಾರಂಭವಾದ ನಂತರ ನಿಮ್ಮ ಗಿಡಗಳಿಗೆ ತೊಂದರೆ ಉಂಟು ಮಾಡೋದು ಅಂತಂದರೆ ಈ ಶಂಖದ ಹುಳು ಅಥವಾ ಸ್ನೈಲ್ಸ್. ಇದರ ಜೊತೆಯಲ್ಲೇ ಗೊಂಡೆ ಹುಳು ಅಥವಾ ಸ್ಲಗ್ಸ್ ಕೂಡ ಸೇರಿಕೊಂಡು ನಿಮ್ಮ ಗಿಡಗಳಿಗೆ ತೊಂದರೆ ಉಂಟು ಮಾಡ್ತವೆ. ತುಂಬ ಜನರಿಗೆ ಈ ಗಿಡಗಳನ್ನು ಸ್ನೈಲ್ಸ್ ಅಥವಾ ಸ್ಲಗ್ಸ್ಗಳಿಂದ ಹೇಗೆ ಕಾಪಾಡೋದು ಅನ್ನೋ ಚಿಂತೆ ಕಾಡ್ತಾ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಸ್ನೈಲ್ಸ್ ಮತ್ತು ಸ್ಲಗ್ಸ್ ಇವುಗಳನ್ನು ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದರ ಬಗ್ಗೆ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನು ಕೊಡ್ತೀನಿ. ಇದು ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ಮಳೆಗಾಲದಲ್ಲಿ ನಿಮ್ಮ ಗಿಡಗಳನ್ನು ಕಾಡುವಂತಹ ಈ ಸ್ನೇಲ್ಸ್ ಅಥವಾ ಶಂಖದ ಹುಳು ಅಥವಾ ಬಸವನ ಹುಳು ಹಾಗೂ ಸ್ಲಗ್ಸ್ ಅಥವಾ ಗೊಂಡೆ ಹುಳುಗಳ ಕಾಟವನ್ನು ಹೇಗೆ ತಡೆಯೋದು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಈ ಸ್ನೇಲ್ಸ್ ಹಾಗೂ ಸ್ಲಗ್ಸ್ಗಳ ಬಗ್ಗೆ ಕೆಲವೊಂದು ವಿವರಗಳನ್ನು ತಿಳಿದುಕೊಂಡು ಬರೋಣ ಬನ್ನಿ. ಈ ಸ್ನೇಲ್ಸ್ ಅಥವಾ ಶಂಖದ ಹುಳು ಗಟ್ಟಿಯಾದ ಚಿಪ್ಪನ್ನು ಹೊಂದಿರುವಂತಹ ಮೃದು ಶರೀರದ ಜೀವಿ. ಇವುಗಳಲ್ಲಿ ಕೆಲವು ಮಣ್ಣಿನಲ್ಲಿ, ಕೆಲವು ನೀರಿನಲ್ಲಿ ಮತ್ತು ಕೆಲವು ಉಪ್ಪು ನೀರಿನಲ್ಲಿ ಕೂಡ ವಾಸಿಸ್ತವೆ. ಚಿಪ್ಪು ಇರುವಂತಹ ಜೀವಿಗಳಿಗೆ ಶಂಖದ ಹುಳು, ಬಸವನ ಹುಳು, ಸ್ನೈಲ್ಸ್ ಅಂತ ಕರೆದ್ರೆ, ಚಿಪ್ಪು ಇಲ್ಲದೇ ಇರೋ ಜೀವಿಗಳನ್ನು ಗೊಂಡೆ ಹುಳು ಅಥವಾ ಸ್ಲಗ್ಸ್ ಅಂತ ನಾವು ಕರಿತೀವಿ. ಮಳೆಗಾಲದಲ್ಲಿ ಮಂಜು ಬೀಳೋ ಚಳಿಗಾಲದಲ್ಲಿ ಇವುಗಳ ಸಂತಾನಾಭಿವೃದ್ಧಿ ಜಾಸ್ತಿ ಆಗಿರುತ್ತೆ. ಪ್ರಾದೇಶಿಕವಾಗಿ ಬೇರೆ ಬೇರೆ ಜಾತಿಯ ಸ್ನೈಲ್ಸ್ಗಳನ್ನು ನಾವು ಕಾಣಬಹುದು. ನಿರುಪದ್ರವಿಯಂತೆ ಕಂಡುಬಂದರೂ ಕೂಡ ಇವುಗಳಿಂದ ತೊಂದರೆ ಇದ್ದೇ ಇದೆ. ಇವು ಸಸ್ಯದ ಎಳೆಯ ಚಿಗುರು, ಹೂವು, ಕಾಯಿಗಳನ್ನು ತಿನ್ನೋದ್ರಿಂದ ಗಿಡಗಳು ತೊಂದರೆಯನ್ನು ಅನುಭವಿಸ್ತವೆ. ಇಷ್ಟೇ ಅಲ್ಲ, ಇವು ರೋಗವಾಹಕಗಳು ಕೂಡ ಹೌದು. ಈ ಹುಳುಗಳ ಮೂಲ ಆಫ್ರಿಕಾ ದೇಶ. ಯಾರೋ ಒಬ್ಬ ಸಂಶೋಧಕ ಇದನ್ನು ಅಧ್ಯಯನಕ್ಕಾಗಿ ಇಲ್ಲಿಗೆ ತಂದು ಈಗ ಎಲ್ಲರೂ ತೊಂದರೆ ಪಡುವಂತೆ ಆಗಿದೆ. ಇದು ಬೆಳೆಗಳಿಗೆ ಭಾರೀ ತೊಂದರೆಯನ್ನು ಉಂಟು ಮಾಡೋದು ಮಾತ್ರ ಅಲ್ಲ, ಇದು ಸುರಕ್ಷಿತ ಜಾಗವನ್ನು ಹುಡುಕೊಂಡು ಅಡಗಿಕೊಂಡು ಕುಳಿತು ಬಿಡುತ್ತೆ. ಇದನ್ನು ಹುಡುಕೋದೇ ಒಂದು ಕಷ್ಟದ ಕೆಲಸ. ಸ್ನೇಲ್ಸ್ ಹಾಗೂ ಸ್ಲಗ್ಸ್ ಬೆಳೆಗಳ ಎಳೆ ಎಲೆಗಳನ್ನು ಅಂದರೆ ಚಿಗುರನ್ನು ತಿನ್ನೋದ್ರಿಂದ ಬೆಳೆಗಳು ಉಳಿಯೋದೇ ಕಷ್ಟ ಆಗುತ್ತೆ. ಎಳೆ ಸಸಿಗಳ ಮೃದುವಾದ ಕಾಂಡದ ಭಾಗವನ್ನು ಸಹ ಇವು ತಿಂತವೆ. ಹೂವುಗಳನ್ನು ಕೂಡ ತಿಂತವೆ. ಹಣ್ಣು ಹಂಪಲಿನ ಸಿಪ್ಪೆಯ ಮೇಲೆ ಕುಳಿತು ಅಲ್ಲಿನ ಭಾಗವನ್ನು ತಿಂತವೆ. ನೆಲಕ್ಕೆ ಹತ್ತಿರವಿರುವಂತಹ ಹಣ್ಣು ಹಂಪಲು ಎಳೆ ಗಿಡಗಳಿಗೆ ಇದರ ಹಾವಳಿ ಜಾಸ್ತಿ ಆಗಿರುತ್ತೆ. ಸ್ಟ್ರಾಬೆರಿ, ಟೊಮೆಟೊ, ಅನಾನಸ್, ಬೆಂಡೆ, ಹತ್ತಿ ಮುಂತಾದ ಬೆಳೆಗಳಿಗೆ, ಹೂವಿನ ಗಿಡಗಳಿಗೆ ಭಾರಿ ಹಾನಿಯನ್ನು ಉಂಟು ಮಾಡ್ತವೆ. ಅಷ್ಟೇ ಅಲ್ಲ, ಅಡಕೆ ಮರ ಹತ್ತಿ ಅಲ್ಲಿ ಎಳೆ ಸಿಂಗಾರವನ್ನು ತಿನ್ನೋದರ ಮೂಲಕ ಫಸಲು ಕಡಿಮೆಯಾಗುವಂತೆ ಮಾಡ್ತವೆ. ಲಿಂಬೆಕಾಯಿ, ಪಪ್ಪಾಯಿ ಗಿಡ ಕಾಯಿಗಳ ರಸವನ್ನು ಹೀರಿ ತೊಂದರೆಯನ್ನು ಉಂಟು ಮಾಡ್ತವೆ. ಅಷ್ಟೇ ಅಲ್ಲ, ಆರೋಗ್ಯವಂತ ಗಿಡ ರೋಗ ಪೀಡಿತ ಗಿಡಗಳ ರಸವನ್ನು ಹೀರೋದ್ರಿಂದ ಪರಸ್ಪರ ರೋಗ ಹರಡೋದಕ್ಕೆ ಕಾರಣವಾಗ್ತವೆ. ಇವುಗಳಿಗೆ ಕಾಲುಗಳಿರೋದಿಲ್ಲ, ಅದರಿಂದ ನಿಧಾನವಾಗಿ ತೆವಳಿಕೊಂಡು ಸಾಕ್ತವೆ. ಅಷ್ಟೇ ಅಲ್ಲ, ಇವುಗಳಿಗೆ ಕಣ್ಣು ಸಹ ಇರೋದಿಲ್ಲ. ತಲೆಯ ಮೇಲಿನ ಆಂಟೆನಾ ಸಹಾಯದಿಂದ ಆಹಾರವನ್ನು ಕಂಡುಹಿಡಿತವೆ. ಇವು ದ್ವಿಲಿಂಗಿಗಳಾಗಿದ್ದು ಎಲ್ಲ ಹುಳುಗಳು ಅಂದರೆ ಗಂಡು ಮತ್ತು ಹೆಣ್ಣು ಎರಡೂ ಕೂಡ ಮೊಟ್ಟೆಗಳನ್ನು ಇಡುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾವೆ. ಈ ಬಸವನ ಹುಳು ಅಥವಾ ಶಂಖದ ಹುಳುಗಳು 50ರಿಂದ 400 ಮೊಟ್ಟೆಗಳನ್ನು ಇಡುವ ಸಾಮರ್ಥ್ಯವನ್ನು ಹೊಂದಿದ್ದಾವೆ. ಮೊಟ್ಟೆ ಇಡುವ ಕ್ರಮ ಸಹ ಆಕರ್ಷಕವಾಗಿರುತ್ತೆ.
ಮೊಟ್ಟೆಯಿಂದ ಸುಮಾರು 12 ದಿನಗಳ ನಂತರ ಮರಿಗಳು ಹೊರಗಡೆ ಬರ್ತವೆ. ಈ ಮರಿಗಳು ಮೊಟ್ಟೆಯ ಪದರವನ್ನೇ ತಿಂದು ಜೀವಿಸ್ತವೆ. ನಂತರ ಈ ಮರಿಗಳು ಒಂಟಿಯಾಗಿ ಜೀವನವನ್ನು ಪ್ರಾರಂಭಿಸ್ತವೆ. ಇವು ಪ್ರೌಢಾವಸ್ಥೆಗೆ ತಲುಪೋದಕ್ಕೆ ಅನೇಕ ತಿಂಗಳುಗಳೇ ಬೇಕು. ಸಾಮಾನ್ಯವಾಗಿ ಈ ಸ್ನೇಲ್ಸ್ 2ರಿಂದ 3 ವರ್ಷ ಬದುಕ್ತವೆ. ಕೆಲವೊಂದು ದೈತ್ಯಾಕಾರದ ಹುಳುಗಳು 15ರಿಂದ 25 ವರ್ಷಗಳವರೆಗೂ ಕೂಡ ಬದುಕುವಂಥ ಸಾಮರ್ಥ್ಯವನ್ನು ಹೊಂದಿದ್ದಾವೆ. ಆದರೆ ಈ ಗೊಂಡೆ ಹುಳುಗಳು ಹೆಚ್ಚು ವರ್ಷ ಬದುಕೋದಿಲ್ಲ. ಸ್ನೇಹಿತರೆ, ಈಗ ಈ ಸ್ನೇಲ್ಸ್ ಮತ್ತು ಸ್ಲಗ್ಸ್ಗಳನ್ನು ಕಂಟ್ರೋಲ್ ಮಾಡೋ ಮಾರ್ಗಗಳೇನೇನು, ಇದಕ್ಕೆ ನನಗೆ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನು ಕೊಡ್ತೀನಿ. ಈ ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ನೀವು ಈ ಶಂಖದ ಹುಳುಗಳನ್ನು ಖಂಡಿತವಾಗಿಯೂ ಕಂಟ್ರೋಲ್ ಮಾಡಬಹುದು. ಮೊದಲಿಗೆ ಈ ಶಂಖದ ಹುಳುಗಳನ್ನು ಹುಡುಕೋದೇ ನಿಮಗೊಂದು ಟಾಸ್ಕ್ ಅಂತ ಅನ್ಬಹುದು. ಯಾಕಂದರೆ ಸಾಮಾನ್ಯವಾಗಿ ಇವು ಹಗಲು ಹೊತ್ತಲ್ಲಿ ಅಡಗಿಕೊಂಡು ಕುಳಿತಿರ್ತವೆ. ನಿಮ್ಮ ಪಾಟ್ಗಳ ಕೆಳಭಾಗ, ಗಿಡಗಳ ಸಂಧಿ, ಹೀಗೆ ಎಲ್ಲೆಂದರಲ್ಲಿ ಅಡಗಿಕೊಂಡು ಕುಳಿತಿರ್ತವೆ. ರಾತ್ರಿಯಾದ ನಂತರ ಇವುಗಳು ಆಹಾರವನ್ನು ಹುಡುಕೊಂಡು ಹೊರಕ್ಕೆ ಬರ್ತವೆ. ಆದ್ದರಿಂದ ಇವುಗಳನ್ನು ನಾಶ ಮಾಡೋದಕ್ಕೆ ನೀವು ಸಂಜೆ ಅಥವಾ ರಾತ್ರಿ ಹೊತ್ತಿನಲ್ಲಿ ಪ್ರಯತ್ನಿಸೋದು ಒಳ್ಳೆಯದು. ಕೆಲವರು ಇದನ್ನು ನಾಶ ಮಾಡೋದಕ್ಕೆ ವಿಷಯುಕ್ತ ರಾಸಾಯನಿಕಗಳನ್ನು ಸಿಂಪಡಿಸ್ತಾರೆ. ಆದರೆ ಇದರಿಂದ ಮಣ್ಣಿಗೆ, ಗಿಡಗಳಿಗೆ ತುಂಬ ಹಾನಿ ಉಂಟಾಗುತ್ತೆ. ಆದ್ದರಿಂದ ಇವುಗಳನ್ನು ನಾಶ ಮಾಡೋದಕ್ಕೆ 10% ಸಾಂದ್ರತೆಯ ಉಪ್ಪು ನೀರನ್ನು ಸಿಂಪಡಿಸೋದು ಒಳ್ಳೆಯದು. ಅಂದರೆ 1 ಲೀಟರ್ ನೀರಿಗೆ 100 ಗ್ರಾಂ ಉಪ್ಪನ್ನು ಹಾಕಿ ಕರಗಿಸಿ ಇವುಗಳ ಮೇಲೆ ಡೈರೆಕ್ಟಾಗಿ ಸಿಂಪಡಿಸಿ ಇವುಗಳನ್ನು ನಾಶ ಮಾಡಬಹುದು. ಅಥವಾ ಉಪ್ಪನ್ನು ನೇರವಾಗಿ ಇವುಗಳ ಮೇಲೆ ಸಿಂಪಡಿಸಿ ಕೊಲ್ಲಬಹುದು. ನೀವು ಮೊದಲಿಗೆ ಪ್ರತಿ ರಾತ್ರಿ ಇವುಗಳನ್ನು ಟಾರ್ಚ್ ಲೈಟ್ ಹಾಕ್ಬಿಟ್ಟು ಹುಡುಕಿ ತೆಗೆದು ನಾಶ ಮಾಡೋದು ಒಳ್ಳೆಯದು. ನಂತರ ಇವುಗಳ ಸಂಖ್ಯೆ ಕಡಿಮೆಯಾದಾಗ ವಾರಕ್ಕೊಮ್ಮೆ ಹೀಗೆ ಮಾಡಿದರೆ ಸಾಕು. ಇನ್ನೂ ಒಂದು ಕೆಲಸ ಮಾಡಬಹುದು. ಈ ಗಿಡಗಳ ಅಥವಾ ಪಾಟ್ಗಳ ಹತ್ತಿರ ಒಂದು ಗೋಣಿ ಚೀಲ ಅಥವಾ ಮರದ ಹಲಗೆಯನ್ನು ಇಡಿ, ಅಥವಾ ಒಂದು ಪಾಟನ್ನು ನೀವು ಉಲ್ಟಾ ಮಾಡಿ ಕೂಡ ಇಡಬಹುದು. ಇವು ಇಲ್ಲಿ ಬಂದು ಸೇರ್ಕೊಳ್ತವೆ. ಮಾರನೇ ದಿನ ಇವುಗಳನ್ನು ತೆಗೆದು ಉಪ್ಪನ್ನು ಸಿಂಪಡಿಸಿ ಇವುಗಳನ್ನು ಕೊಲ್ಲಬಹುದು. ಶಂಖದ ಹುಳುಗಳ ಶತ್ರು ಅಂತಂದರೆ ಉಪ್ಪು, ಕಾಪರ್ ಸಲ್ಫೇಟ್ ಮತ್ತು ಸುಣ್ಣ. ಆದ್ದರಿಂದ ಇವುಗಳ ಮೇಲೆ ಉಪ್ಪಿನ ದ್ರಾವಣ ಅಥವಾ ಕಾಪರ್ ಸಲ್ಫೇಟ್ ಅಥವಾ ಮೈಲುತುತ್ತದ ದ್ರಾವಣ ಅಥವಾ ಸಾಬೂನಿನ ದ್ರಾವಣವನ್ನು ಸಿಂಪಡಿಸಿದರೆ ಅವು ತಕ್ಷಣ ಸಾಯ್ತವೆ. ಪಾಟ್ಗಳ ಸುತ್ತ ಉಪ್ಪು ಅಥವಾ ಬೇಕಿಂಗ್ ಸೋಡಾ ಅಥವಾ ಎಪ್ಸಮ್ ಸಾಲ್ಟನ್ನು ಸಿಂಪಡಿಸಿದರೆ ಅವು ಹತ್ತಿರ ಬರೋದಿಲ್ಲ. ಇವುಗಳನ್ನು ನಾಶ ಮಾಡೋದಕ್ಕೆ ನಾವೇ ಟ್ರ್ಯಾಪ್ಗಳನ್ನು ಸಹ ಸಿದ್ಧ ಮಾಡಿ ಇಟ್ಬೋದು. ನಾನು ಮೊದಲೇ ಹೇಳಿದಾಗೆ ಮರದ ಹಲಗೆಗಳನ್ನು ಪಾಟ್ಗಳ ಹತ್ತಿರ, ಗಿಡಗಳ ಹತ್ತಿರ ಇಟ್ಟರೆ ಅವುಗಳು ಅದರ ಹತ್ತಿರ ಬಂದು ಸೇರ್ಕೊಳ್ತವೆ. ಆಗ ಅವುಗಳನ್ನು ಹಿಡಿದು ನಾಶ ಮಾಡಬಹುದು. ನಿಮ್ಮ ಪಾಟ್ನಲ್ಲಿ ಅಂದರೆ ಮಣ್ಣಲ್ಲಿ ಈ ಸಣ್ಣ ರೀತಿಯ ಶಂಖದ ಹುಳುಗಳು ಸೇರ್ಕೊಂಡಿರ್ಬೋದು. ಇವುಗಳನ್ನು ತೆಗೆಯೋದು ಸ್ವಲ್ಪ ಕಷ್ಟದ ಕೆಲಸ ಅಂತಲೇ ಅನ್ಬೋದು. ಇದಕ್ಕಾಗಿ ನಾವೇನು ಮಾಡಬೇಕು, ಸಾಧ್ಯವಾದಷ್ಟು ಇವನ್ನ ಹ್ಯಾಂಡ್ ಪಿಕ್ ಅಂದರೆ ಕೈಯಲ್ಲೇ ತೆಗೆದು ನಾಶ ಮಾಡೋದು ಒಳ್ಳೆಯದು. ಈ ಮಣ್ಣಿಗೆ ನೀವು ನೀಮ್ ಆಯಿಲ್ ಅಥವಾ ಕಹಿಬೇವಿನ ಎಲೆಗಳನ್ನು ಸೇರಿಸೋದ್ರಿಂದ ಈ ಶಂಖದ ಹುಳುಗಳನ್ನು ನೀವು ಕಂಟ್ರೋಲ್ ಮಾಡಬಹುದು.
ಈ ಶಂಖದ ಹುಳುಗಳು ನಿಮ್ಮ ಪಾಟ್ನಲ್ಲಿ ಬಂದು ಸೇರದೇ ಇರೋ ಹಾಗೆ ಏನು ಮಾಡಬೇಕಂತಂದರೆ, ಈ ಉಪ್ಪು ಅಥವಾ ಎಪ್ಸಮ್ ಸಾಲ್ಟನ್ನು ಈ ಪಾಟ್ನ ಸುತ್ತ ಈ ರೀತಿ ಸ್ಪ್ರಿಂಕಲ್ ಮಾಡೋದು ಒಳ್ಳೆಯದು. ಇದನ್ನು ದಾಟಿ ಈ ಶಂಖದ ಹುಳುಗಳು ಬರೋದಿಲ್ಲ. ಆಮೇಲೆ ನಿಮಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಮ್ಯಾಗ್ನೀಷಿಯಂ ಸಲ್ಫೇಟ್ ಅಂತ ಸಿಗುತ್ತೆ. ಇದನ್ನು ತಂದುಬಿಟ್ಟು ಈ ಮಣ್ಣಿನ ಮೇಲ್ಭಾಗದಲ್ಲಿ ಹೀಗೆ ಸ್ಪ್ರೇ ಮಾಡೋದ್ರಿಂದ ಕೂಡ ಈ ಶಂಖದ ಹುಳುಗಳನ್ನು ಅವಾಯ್ಡ್ ಮಾಡ್ಬೋದು. ಅಷ್ಟೇ ಅಲ್ಲ, ಈ ಮರಳನ್ನು ಈ ರೀತಿ ಗಿಡದ ಸುತ್ತ ನೀವು ಹಾಕೋದ್ರಿಂದ ಇವನ್ನು ದಾಟಿ ಈ ಶಂಖದ ಹುಳುಗಳು ಬರೋದೇ ಇಲ್ಲ. ಇನ್ನೂ ಒಂದು ವಿಧಾನ ಅಂತಂದರೆ ಈ ಯೂಸ್ಡ್ ಕಾಫಿ ಪೌಡರ್, ಅಂದರೆ ನೀವು ಈಗಾಗಲೇ ಉಪಯೋಗಿಸಿ ಇರುವಂತಹ ಈ ಕಾಫಿ ಪೌಡರನ್ನು ಈ ಗಿಡದ ಸುತ್ತ ನೀವು ಅಂದರೆ ಮಣ್ಣಿನ ಮೇಲ್ಭಾಗದಲ್ಲಿ ಹಾಕೋದ್ರಿಂದ ಕೂಡ ಈ ಶಂಖದ ಹುಳುಗಳು ಬರೋದಿಲ್ಲ. ಯಾಕೆಂದರೆ ಈ ಕಾಫಿ ಪುಡಿ ವಾಸನೆ ಈ ಶಂಖದ ಹುಳುಗಳಿಗೆ ಆಗಿ ಬರೋದಿಲ್ಲ. ಈಗ ಈ ಸ್ನೇಲ್ಸ್ ಅಥವಾ ಶಂಖದ ಹುಳುಗಳನ್ನು ತಡೆಯೋದಕ್ಕೆ ಮನೆಯಲ್ಲೇ ಮಾಡುವಂತಹ ಒಂದು ಪೆಸ್ಟಿಸೈಡನ್ನು ಹೇಳ್ತೀನಿ. ಇದಕ್ಕೆ ನಿಮಗೆ ಬೇಕಾಗಿರುವಂಥದ್ದು 1 ಲೀಟರ್ ನೀರು, ಆಮೇಲೆ ಈ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಯಾವುದೇ ಬ್ರ್ಯಾಂಡ್ನ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ನೀವು ಇದಕ್ಕೆ ತಗೊಳ್ಬಹುದು. ನೀವೇನು ಮಾಡಬೇಕು, ಈ ಗಾರ್ಲಿಕ್ ಪೇಸ್ಟನ್ನು 1 ಲೀಟರ್ ನೀರಿಗೆ ಸೇರಿಸಬೇಕು. ಇದಕ್ಕೆ ಈ ಕಾಫಿ ಪೌಡರನ್ನು ಸೇರಿಸಬೇಕು. ಒಂದು 3/4 ಸ್ಪೂನಷ್ಟು ಸೇರಿಸಿದರೆ ಸಾಕು. ಇವೆರಡನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಂತರ ಇದನ್ನು ಫಿಲ್ಟರ್ ಮಾಡಿಕೊಂಡು ಒಂದು ಸ್ಪ್ರೇಯರ್ಗೆ ಹಾಕಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಈ ಬೆಳ್ಳುಳ್ಳಿ ಮತ್ತು ಕಾಫಿ ಪುಡಿಯ ವಾಸನೆ ಅಂದರೆ ಈ ಶಂಖದ ಹುಳುಗಳು ಅಥವಾ ಸ್ನೇಲ್ಸ್ಗಳಿಗೆ ಆಗ್ಬರೋದಿಲ್ಲ. ಆದ್ದರಿಂದ ಇವು ಗಿಡಗಳ ಹತ್ತಿರ ಬರೋದಿಲ್ಲ. ನೀವಿದನ್ನು ರಾತ್ರಿ ಹೊತ್ತು ಸ್ಪ್ರೇ ಮಾಡೋದು ಒಳ್ಳೆಯದು. ಈಗ ಈ ಸ್ನೇಲ್ಸ್ ಅಥವಾ ಶಂಖದ ಹುಳುಗಳನ್ನು ಹಿಡಿಯೋದಕ್ಕೆ ಸ್ನೇಲ್ ಬೇಟನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಇದಕ್ಕೆ ನೀವು ಏನು ಮಾಡಬೇಕು, ಒಂದು ಕಪ್ನಷ್ಟು ನೀರಿಗೆ ಬೆಲ್ಲವನ್ನು ಸೇರಿಸಬೇಕು. ಬೆಲ್ಲವನ್ನು ಸೇರಿಸಿ ಈ ರೀತಿ ನೀವು ಮಿಕ್ಸ್ ಮಾಡಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಈಸ್ಟನ್ನು ಸೇರಿಸಬೇಕು. ಈಸ್ಟ್ ನಿಮಗೆ ಬೇಕರಿಯಲ್ಲಿ ಅಥವಾ ಯಾವುದೇ ಪ್ರಾವಿಷನ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ನಂತರ ಒಂದು ಸಣ್ಣ ಪ್ಲೇಟ್ ಅಥವಾ ಯಾವುದೇ ಒಂದು ಸಣ್ಣ ಬೌಲನ್ನು ತಗೊಂಡು ಮೇಲ್ಭಾಗದಲ್ಲಿ ನೀವು ಒಂದು ಸ್ವಲ್ಪ ಎಣ್ಣೆಯನ್ನು ಇದಕ್ಕೆ ಹಚ್ಚಬೇಕು. ಈ ಮೇಲ್ಭಾಗದಲ್ಲಿ ಹಚ್ಚಬೇಕು. ಇದರಿಂದ ಏನಾಗುತ್ತೆ, ಈ ಶಂಖದ ಹುಳುಗಳು ಜಾರಿ ಈ ಸೊಲ್ಯೂಷನಲ್ಲಿ ಬೀಳ್ತವೆ. ಈ ಒಂದು ಕಂಟೈನರ್ಗೆ ಈ ಸೊಲ್ಯೂಷನ್ನ ನೀವು ಈ ರೀತಿ ಸೇರಿಸಬೇಕು. ಇದನ್ನು ನೀವು ಗಿಡದ ಕೆಳಭಾಗದಲ್ಲಿ ಪಾಟ್ನ ಪಕ್ಕದಲ್ಲಿ ಇಟ್ಟರೆ ಸಾಕು. ನೋಡಿ, ಇಲ್ಲಿ ಒಂದು ಪ್ಲೇಟ್ನಲ್ಲಿ ಹಾಕಿ ಇಟ್ಟಿದ್ದೀನಿ ನಾನು. ಪ್ಲೇಟ್ನ ಮೇಲ್ಭಾಗದಲ್ಲಿ ಎಣ್ಣೆಯನ್ನು ರಬ್ ಮಾಡಿದ್ದೀನಿ. ನೋಡಿ, ಮಾರನೇ ದಿವಸ ನೋಡಿದರೆ ಈ ಶಂಖದ ಹುಳುಗಳು ಇದರಲ್ಲಿ ಬಂದು ಬಿದ್ದಿರ್ತವೆ. ಅಂದರೆ ಈ ಬೆಲ್ಲ ಅಥವಾ ಸಕ್ಕರೆ ಈ ಮಿಕ್ಸ್ಚರ್ ಏನಿದೆ, ಈಸ್ಟನ್ನು ಹಾಕಿರ್ತೀವಲ್ಲ, ಇದರಿಂದ ಇವು ಆಕರ್ಷಿತಗೊಳ್ತವೆ ಮತ್ತು ಇದರಲ್ಲಿ ಬಂದು ಬೀಳ್ತವೆ. ನೀವು ಇವನ್ನ ಕಂಟ್ರೋಲ್ ಮಾಡೋದಕ್ಕೆ ಸ್ಲಗ್ ಮತ್ತು ಸ್ನೇಲ್ಸ್ ಬೈಟ್ ಅಂತಲೇ ಸಿಗುತ್ತೆ ಮಾರ್ಕೆಟಲ್ಲಿ. ಅದನ್ನು ಕೂಡ ತಂದು ಈ ರೀತಿ ನೀವು ಮಣ್ಣಿನ ಮೇಲ್ಭಾಗದಲ್ಲಿ ಹಾಕಬಹುದು. ಸ್ನೇಹಿತರೆ, ಈ ಸ್ನೇಲ್ಸ್ ಅಥವಾ ಶಂಖದ ಹುಳುಗಳನ್ನು ತಡೆಯೋದಕ್ಕೆ ಇನ್ನೂ ಕೆಲವು ವಿಧಾನಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಸಾಕಷ್ಟು ಉಪಯೋಗಕ್ಕೆ ಬಂತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.